Welcome to Roopa's Kitchen videos. ಇವತ್ತಿನ ರೆಸಿಪಿ ಕಡಲೆ ಹಿಟ್ಟಿನಿಂದ ಬೇಸನ್ ಉಂಡೆ ಯಾವ ರೀತಿ ರೆಡಿ ಮಾಡೋದನ್ನು ನಾನು ಇವತ್ತು ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡೋದನ್ನು ನೋಡೋಣ. ಮೊದಲು ನಾನು ಇಲ್ಲಿ ಒಂದು ಫ್ಯಾನನ್ನು ಬಿಸಿ ಮಾಡಲು ಇಟ್ಟಿದ್ದೇನೆ. ಫ್ಯಾನ್ ಬಿಸಿ ಆದ ನಂತರ ಈಗ ನಾನು ಒಂದು ಬಾಲು ಕಡಲೆ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ ನೋಡಿ. ಈಗ ಇದನ್ನು ಲೋ ಫ್ಲೇಮ್ ಇಟ್ಟುಕೊಂಡು ನಿಧಾನಕ್ಕೆ ಹುರಿದುಕೊಳ್ಬೇಕು. ಕಲರ್ ಚೇಂಜ್ ಆಗುವವರೆಗೂ ನಿಧಾನಕ್ಕೆ ಹುರ್ಕೋಬೇಕು. ಈಗ ಇದಕ್ಕೆ ಅರ್ಧ ಬಾಲನ್ನು ತುಪ್ಪನ ಹಾಕೋತಾ ಇದ್ದೀನಿ ನೋಡಿ. ತುಪ್ಪ ಹಾಕಿದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷ ಲೋ ಫ್ಲೇಮ್ ಇಟ್ಕೊಂಡು ಮತ್ತೆ ನಿಧಾನಕ್ಕೆ ಹುರಿದುಕೊಳ್ಳಬೇಕು. ಐದು ನಿಮಿಷದ ನಂತರ ಘಮ ಘಮ ಅಂತ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತದೆ. ಆವಾಗ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ ಉಂಡೆ ಮಾಡಲು. ನಂತರ ಈಗ ನಾವು ಅರ್ಧ ತಾಸು ನಾವು ಇವನ್ನ ಆರಲು ಬಿಡೋಣ. ಈಗ ಹಿಟ್ಟು ಆರಿದೆ ನೋಡಿ. ಹಿಟ್ಟು ಈ ರೀತಿ ಗಟ್ಟಿಯಾಗಿರಬೇಕು ನೋಡಿ. ಉಂಡೆ ಕಟ್ಟಲು ಹದ ಆಗಿದೆ. ಈಗ ಇದಕ್ಕೆ ನಾವು ತಣ್ಣಗಾಗಿದೆಯಲ್ಲ, ಈಗ ನಾವು ಇದಕ್ಕೆ ಒಂದು ಬಾಲು ಸಕ್ಕರೆ ಪೌಡ್ರನ್ನು ಹಾಕೋತಾ ಇದ್ದೇನೆ ನೋಡಿ. ಒಂದು ಬಾಲ್ ಕಡಲೆ ಹಿಟ್ಟಿಗೆ ಒಂದು ಬಾಲ್ ಸಕ್ಕರೆಯನ್ನು ಹಾಕೋಬೇಕು. ಸಿಹಿ ಜಾಸ್ತಿ ಬೇಕಾದರೆ ನೀವು ಇನ್ನೂ ಜಾಸ್ತಿ ಹಾಕೋಬೋದು. ಒನ್ ಟೀ ಸ್ಪೂನ್ ಏಲಕ್ಕಿ ಪೌಡ್ರನ್ನು ಹಾಕೋತಾ ಇದ್ದೇನೆ. ಈಗ ನಾವು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಕೈಯಲ್ಲಿ ಮೃದು ಬರ ಉಂಡೆ ಕಟ್ಟಲು ಮೃದು ಬರಬೇಕು. ಆ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟುಗಳನ್ನೆಲ್ಲ ಒಡೆದು ಸಕ್ಕರೆದು ಇದ್ರದ್ದು ಎಲ್ಲ ಒಡೆದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಉಂಡೆ ಕಟ್ಟುವಾಗ ಸಾಫ್ಟಾಗಿ ಬರಬೇಕು. ಬನ್ನಿ ಈಗ ಉಂಡೆ ಕಟ್ಟೋಣ ನೋಡಿ. ಉಂಡೆ ಕಟ್ಟಲು ರೆಡಿಯಾಗಿದೆ ಈಗ ನೋಡಿ. ಉಂಡೆ ನಾವು ಯಾವ ಸೈಜ್ ಬೇಕೋ ಆ ಸೈಜು ಉಂಡೆಯನ್ನು ಕಟ್ಕೋಬೋದು. ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ತಾ ಇದ್ದೇನೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಬರ್ತಾಯಿದೆ. ಉಂಡೆ ಕಟ್ಟಿದರೆ ಪಿಚ್ಕೋಬಾರ್ದು, ಈ ರೀತಿ ಗಟ್ಟಿಯಾಗಿ ಕೂತ್ಕೋಬೇಕು. ನೋಡಿ ಯಾವ ರೀತಿ ಉಂಡೆ ರೆಡಿಯಾಗಿದೆ ಈಗ ನೋಡಿ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಳಿ ನಿಮ್ಮ ಉಂಡೆ ಯಾವ ರೀತಿ ಬಂತು ಅಂತ. ಪರ್ಫೆಕ್ಟಾಗಿ ಉಂಡೆಗಳು ಬರ್ತಾಯಿದೆ ನೋಡಿ. ಈಗ ಬೇಸನ್ ಉಂಡೆ ರೆಡಿಯಾಗಿದೆ ನೋಡಿ. ಈ ರೆಸಿಪಿ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಹೇಳಿ, ಸಬ್ಸ್ಕ್ರೈಬ್ ಆಗಿ. Thank you.